ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತಿನ ವಿಡಿಯೋದಾಗ ನಾನು ನಿಮಗೆ ಉಪ್ಪಿಟ್ಟು ಹೆಂಗೆ ಮಾಡೋದತ್ತ ಶೇರ್ ಮಾಡ್ಲತ್ತೀನಿ ರೀ. ಬಿಸಿ ಬಿಸಿ ಉಪ್ಪಿಟ್ಟು. ಮತ್ತು ಒಬ್ರೊಬ್ರಿಗೆ ಉಪ್ಪಿಟ್ಟು ಅಂದ್ರೆ ಆಗಿ ಬರಲ್ಲ. ಒಬ್ರೊಬ್ರಿಗೆ ಅನ್ನೋಕ್ಕಿಂತನೂ 100 ಒಳಗೆ ಒಂದು 75 ಜನಕ್ಕಂತೂ ಉಪ್ಪಿಟ್ಟು ಅಂದ್ರೆ ಆಗಿ ಬರೋಂಗಿಲ್ಲ. ಇಲ್ಲಿ ನಾ ಮಾಡೋ ಸ್ಟೈಲ್ದಾಗ ಮಾಡಿರಿ, ಭಾಳ ಚಲೋ ಇರ್ತೈತಿ. ಏನಿಲ್ಲ ರೀ, ಇಲ್ಲಿ ಒಂದು ನಾಲ್ಕು ಉಳ್ಳಾಗಡ್ಡಿ ಮತ್ತು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಕರಿಬೇವು ತೊಗೊಂಡೇನಿ ರೀ. ಇಲ್ಲಿ ಹುರಿದಿದ್ದು ರವೆ ಐತ್ರಿ. ಇದು ಮೀಡಿಯಮ್ ಸೈಜ್ ರವೆ ಐತ್ರಿ. ದಪ್ಪನೂ ಅಲ್ಲ, ಈ ಕಡೆ ಅತಿ ಸಣ್ಣನೂ ಅಲ್ಲ, ಮೀಡಿಯಮ್ ಸೈಜ್ ಸಿಗ್ತೈತಿ ನೋಡಿರಿ ಅದು. ಇಲ್ಲಿ ಒಂದು ಕಡಾಯಿ ಇಟ್ಕೊರಿ. ಕಡಾಯಿದಾಗ ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ, ಜೀರಿಗೆ ಹಾಕೋರಿ. ಅವು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹುರ್ಕೋರಿ. ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಚಂದಂಗೆ ಹುರ್ಕೋರಿ. ಉಳ್ಳಾಗಡ್ಡಿನ ಇಲ್ಲಿ ಜಾಸ್ತಿ ತೊಗೊಂಡೀನಿ. ಜಾಸ್ತಿ ಹಾಕ್ಕೊಂಡ್ರೂ ಉಪ್ಪಿಟ್ಟು ಟೇಸ್ಟ್ ಇರ್ತೈತಿ, ಇಲ್ಲಾಂದ್ರೆ ತಿನ್ಬೇಕಂತ ಅನ್ಸಂಗಿಲ್ಲ ಉಪ್ಪಿಟ್ಟು. ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಹಿಂಗೆ ಹಾಕೋರಿ, ಚಲೋ ಹತ್ತೈತಿ. ಇಲ್ಲಿ ನಾನು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಶೇಂಗಾ, ಹುರಿದಿದ್ದು ಶೇಂಗಾ ಹಾಕ್ಕೊಳತ್ತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ಆಮೇಲೆ ಇದಕ್ಕೆ ನೀರು ಹಾಕ್ಕೊಳತ್ತೀನಿ ರೀ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳತ್ತೀನಿ, ಅಂದ್ರೆ ರುಚಿ ತಕ್ಕಷ್ಟು. ನೀರು ಕುದಿ ಬಂದ ಮೇಲೆ ಕೊತ್ತಂಬರಿ ಹಾಕ್ಕೊಳತ್ತೀನಿ. ಆಮೇಲೆ ರವೆ ಹಾಕ್ಕೊಂಡು ಚೆಂದಂಗಿ ತಿರ್ಕೋಬೇಕು ಇದನ್ನು. ರವೆ ಸಾವಕಾಶ ಹಾಕೋರಿ, ಫಾಸ್ಟ್ ಒಮ್ಮೆಗ್ಲೆ ಸುರಿದ್ರಂದ್ರೆ ನೀವು ಗಂಟು ಗಂಟು ಆತೈತಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಒಂದು ಕೈಲೇ ರವೆ ಹಾಕೋರಿ, ಒಂದು ಕೈಯಲ್ಲಿ ಚಮಚಲೆ ತಿರ್ವಾಡ್ಕೋತೀರಿ. ಈಗ ಒಂದು 2-3 ನಿಮಿಷ ಕುದಿಯಾಕೆ ಬಿಡಬೇಕಿದು. 2-3 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ನೋಡಿರಿ, ಅದು ಚೆನ್ನಾಗಿ ಅರಳು ಒಡೆದಿರ್ತೈತಿ. ಅರಳು ಒಡೆದಿರ್ಲಿಕ್ಕಂದ್ರೆ ಮ್ಯಾಗ ಮುಚ್ಚಿ ಇನ್ನೊಂದು 2 ನಿಮಿಷ ಬಿಡಿರಿ ಲೋ ಫ್ಲೇಮ್ದಾಗ. ಹೈ ಫ್ಲೇಮ್ದಾಗ ಇಡಬಾರ್ದು ರೀ, ಯಾಕಂದ್ರೆ ಇದು ರವೆ ಏನು ಅಷ್ಟು ಜಾಸ್ತಿ ಕುದಿಸೋದು ಇರಂಗಿಲ್ಲ ರೀ. ಒಂದು 2 ನಿಮಿಷದಾಗ ಕುದ್ದು ಬಿಡ್ತೈತಿ. ಈಗ ನೋಡಿರಿ, ನಂದು 3ರಿಂದ 4 ನಿಮಿಷ ಇಟ್ಟಿನ ಲೋ ಫ್ಲೇಮ್ದಾಗ, ಚಂದಂಗಿ ಕುದ್ದೈತಿ. ನಾ ಇಲ್ಲಿ ಇದನ್ನ ಒಲೆ ಮ್ಯಾಗ ಮಾಡ್ಲತ್ತೀನಿ, ಅದಕ್ಕೆ ನಿಮ್ಗೆ ಹುಗಿ ಹುಗಿ ಕಾಣ್ಲತ್ತೈತಿ, ಅಷ್ಟು ಕರೆಕ್ಟ್ ಕಾಣೋಲ್ದು ಅನಿಸ್ತೈತಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಮತ್ತು ಸಪೋರ್ಟ್ ಮಾಡಿರಿ. ನನ್ನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟ ಆಗ್ತಿತ್ತಂದರೆ ಲೈಕ್, ಶೇರ, ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ನೋಡಿರಿ, ಇಲ್ಲಿಗ ನಮ್ಮ ಉಪ್ಪಿಟ್ಟು ತಯಾರಾಗೈತ್ರಿ. ವಿಡಿಯೋದಾಗ ನೋಡ್ಲತ್ತೀರಿ ನೀವು, ಎಷ್ಟು ಮಸ್ತ್ ಕಾಣ್ಲತ್ತೈತಿ ಅತ್ತ. ಇದು ಲಿಂಬಿಕಾಯಿ ಸಂಗಟ ಇಲ್ಲಾಂದ್ರೆ ಮೊಸರು ಸಂಗಟ ತಿನ್ನಿರಿ, ಭಾಳ ಚಲೋ ಇರ್ತೈತ್ರಿ. ಹೊರಗಿಂದ ಫುಡ್ ತಿನ್ನೋಕ್ಕಿಂತನೂ ಈ ಉಪ್ಪಿಟ್ಟು, ಇಂಥದ್ದು ಅವಲಕ್ಕಿ, ಸುಸ್ಲಾ ಇಂಥದ್ದೆಲ್ಲ ಮಾಡಿಕೊಂಡು ನೀವು ಮನ್ಯಾಗ ತಿನ್ನಿರಿ. ಜಾಸ್ತಿ ಹೊರಗಿನ ಫುಡ್ಡನ್ನ ಅವಾಯ್ಡ್ ಮಾಡಿರಿ. ನೋಡಿರಿ, ಈಗ ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ, ಹಾಗೆ ಒಂದು ಲೈಕ್ ಮಾಡಿರಿ. ಧನ್ಯ.